ಅವನನ್ನು ಶಿಕ್ಷಿಸಬೇಕು ಎಂದು ನಿರ್ಧರಿಸಿದರು. ಇದನ್ನು ತಿಳಿದ ಗ್ಯಾಲಿವರ್ ರಾತ್ರಿ ಸಮಯದಲ್ಲಿ ಲಿಲಿಪುಟ್ ದೇಶದಿಂದ ತಪ್ಪಿಸಿಕೊಂಡು ಸಮುದ್ರಕ್ಕೆ ಹೋದ. ಅಲ್ಲಿ ಅವನಿಗೆ ಒಂದು ದೊಡ್ಡ ಹಡಗು ಸಿಕ್ಕಿತು. ಅವನು ಮತ್ತೆ ತನ್ನ ದೇಶಕ್ಕೆ ಹಿಂತಿರುಗಿದ. ಸ್ವಲ್ಪ ದಿನಗಳ ನಂತರ ಗ್ಯಾಲಿವರ್ ಮತ್ತೊಂದು ಯಾತ್ರೆಗೆ ಹೊರಟ. ಈ ಬಾರಿ ಅವನು ಇನ್ನೂ ವಿಚಿತ್ರ ದೇಶಕ್ಕೆ ತಲುಪಿದ. ಅಲ್ಲಿ ಬ್ರೋಬ್ಡಿಂಗ್ ನಾಗ್ ಎಂಬ ದೇಶದಲ್ಲಿ ಎಲ್ಲರೂ ದೈತ್ಯರು. ಗ್ಯಾಲಿವರ್ ಅವರ ಮುಂದೆ ಕೇವಲ ಆಟಿಕೆಯಂತೆ ಕಾಣುತ್ತಿದ್ದ. ಒಬ್ಬ ರೈತ ಅವನನ್ನು ಕಂಡು ಹಿಡಿದು ಕೇಜ್ನಲ್ಲಿ ಹಾಕಿಕೊಂಡು ಜನರಿಗೆ ತೋರಿಸಲು ಶುರುಮಾಡಿದ. ಗ್ಯಾಲಿವರ್ಗೆ ಭಯ, ನೋವು, ಅವಮಾನ ಒಲ್ ಅನುಭವವಾಗಿತ್ತು. ಆದರೆ ರಾಜಕುಮಾರಿಯೊಬ್ಬಳು ಅವನ ಮೇಲೆ ಕರುಣೆ ತೋರಿಸಿ ಅರಮನೆಗೆ ಕರೆದುಕೊಂಡು ಹೋದಳು. ಅರಮನೆ ಜೀವನ ಗ್ಯಾಲಿವರ್ಗೆ ಅಚ್ಚರಿಯ ಅನುಭವ. ದೈತ್ಯರ ಬೆರಳು ಅವನ ಕಾಲಿಗಿಂತ ದೊಡ್ಡದು. ಅವರ ಬೆಕ್ಕು, ಇಲಿ ಒಲ್ ಅವನಿಗೆ ಭಯಾನಕ ಶತ್ರುಗಳು. ಒಂದು ದಿನ ದೊಡ್ಡ ಹಕ್ಕಿಯೊಂದು ಅವನನ್ನು ಕೇಜ್ ಸಹಿತ ಎತ್ತಿಕೊಂಡು ಹಾರಿತು. ಹಕ್ಕಿಯ ದಾಳಿಯಿಂದ ಗ್ಯಾಲಿವರ್ ಸಮುದ್ರಕ್ಕೆ ಬಿದ್ದ. ಅದೃಷ್ಟವಶಾತ್ ಹಡಗು ಒಂದರಿಂದ ಅವನನ್ನು ರಕ್ಷಿಸಲಾಯಿತು. ಮತ್ತೆ ಸ್ವದೇಶಕ್ಕೆ ಹಿಂತಿರುಗಿದ ಗ್ಯಾಲಿವರ್ ಇನ್ನೂ ಸಾಹಸಕ್ಕೆ.